ಹೋಗಿ ಯವನಿಯೊಳಗ ನೀ ಬಿದ್ದಿ ಕಮಲದೊಳು ನಿದ್ದಿ ಮಾಡಿದಂಗ ಟೀಕಾ ಮಾಡಿದಂಗ.
ಬಿದ್ದೆ ಅಲ್ಲೋರು ನಿನ್ನ ಬುದ್ಧಿ ಟೀಕ ಮಾಡಿದಂಗೋ ಟೀಕ.
ತಮ್ಮನಿಂದ ನೋಡು ನಿನಗ ತಿಳಿಯಲಿಲ್ಲೋ ಆಗ ಬೆಳಕ.
ಕಾಗಿಯಾಗ ಕಾಗಿಯಾಗ
ಎಷ್ಟ ಮಂದಿ ನಿನಗ ತಾಯಿ ತಂದಿ,
ಹೌದ.
ಎಷ್ಟ ಮಂದಿ ನಿನಗ ತಾಯಿ ತ ಅವರನ್ನೆಲ್ಲ ಕೊಂದಿ ಬೇಡಿ ಇಲ್ಲಿ ಬಂದಿ ಕಾಯ ಪೂರ ಸ್ಥಳಕ.
ತಂದೆ ಅವರು ಎಲ್ಲ ಕೊಂದಿ ತಂದೆ ಕಾಯ ಪುರ ಸ್ಥಳಕ ಕಾಯ ಪುರ ಸ್ಥಳಕ.
ಮನ ಮಾಯ ಅಂಬವ ನಿಮ್ಮ ಆತ್ಮ ರಾಮ ಹಾನ ಕೊಳಕ.
ಆತ್ಮರಾಮನ ಕೊಳಕಾಗಿಯಾಗ ಕಾಗಿಯಾಗ
ಮನ ಮಾಯ ಅಂಬವ ನಿಮ್ಮ ಆತ್ಮ ರಾಮ ಕೊಳಕಾಗಿ.
ಆತ್ಮರಾಮನ ಕೊಳಕಾಗಿಯಾಗ ಕಾಗಿಯಾಗ
ನಿನ್ನ ಒಡಲೊಳಗಿರುವ ಗಜಿ ಬೀಜಿ ಗದಲಗೋ
ಗಜ ಬೀಜ ಗದಲ ಗೋಣ
ಉಣ್ಣು ಅಗಲಾಗ ಬಿದ್ದಂಗ ನ್ವಾಣ,
ಆಗಿಯಾಗ ಆಗಿಯಾಗ
ಉಣ್ಣು ಅಗಲಾಗ ಬಿದ್ದಂಗ ನ್ವಾಣ.
ಆಗಿಯಾಗ ಆಗಿಯಾಗ
ತಗದ್ ಒಗದ ಹಿಡಿಯೋ ದರ್ಪ ಕರೆ ಅಂದ್ರ ಸಾಧು ಸಜ್ಜನ.
ಸಜ್ಜನಾಗಿಯಾಗ ಆಗಿಯಾಗ
ಈ ಮಾತ ತಿಳಿದವ ಜ ಅನುಭವ ಕೇಳು ಪುರಾಣ.
ಆಗಿಯಾಗ ಆಗಿಯಾಗ
ಕೂಡಿ ಕಲಿಗೆ ಡಪ್ಪಿನ ಸುಳಿ, ಕೂಡಿ ಕಲಿಗೆ ಡಪ್ಪಿನ ಸುಳಿ ಬಂದಂಗ ಹೊಳಿ ಭೂಮಿ ಬ್ರಹ್ಮಾಂಡ ಭೂಮಿ ಬ್ರಹ್ಮಾಂಡ.
ಸೋಳೆ ಪ್ರಾಣ ಭೂಮಿ ಬ್ರಹ್ಮಾಂಡ
ಉತ್ಪತ್ತಿ ಶಕ್ತಿ ಕವತುಗ್ನ ಮೂರ್ತಿ
ಉತ್ಪತ್ತಿ ಶಕ್ತಿ ಮೂರ್ತಿಯ ಗಂಡಾಗಿಯಾಗ ಆಗಿಯಾಗ
ಯಮಪೂರ್ಕ ಹೊಂಟಿ ಗಡಿ ಬೀಡಿ, ಯಮಪೂರ್ಕ ಹೊಂಟಿ ಗಡಿ ಕುದುರೆಗ್ ಹಾಕಿ ತಡಿ ಹೊತ್ರ ಶಾಲ ಜೋಡಿ ಕಳೆದ್ರು ನಿನ್ನ ಲಂಗಟ ಕಳೆದ್ರು.
ಬಿಡಿ ಗಾಡಿ ಜೋಡಿ ಕಳರು ನಿನ್ನ ಲಂಗಟ ಕಳರು ನಿನ್ನ ಲಂಗಟ.
ಯಮರಾಯ ಹೋದ ಮುಂದ ಮೂರ ದಿನಕ್ಕ ನಿನ್ನ
ಮೂರನೇ ದಿನಕ ನಿನ್ನ ಊಟ ಆಗಿಯಾಗ ಆಗಿಯಾಗ
ಯಮರಾಯ ಹೋದ ಮುಂದ ಮೂರ ದಿನಕ ಊಟಾಗಿ
ದಿನಗಲಿಲ್ಲ ಊಟ ಆಗಿಯಾಗ ಆಗಿಯಾಗ
ಆನಂದ ಆತ್ಮನ ಕೋಡಿ ಆನಂದ ಆತ್ಮನ ಕೋ ಬಲೆರೆ ನೀ ಗಡಿ ದೇಹ ಎಂಬ ಗುಡಿಯ ಕಟ್ಟಸಿದೆ ಗುಮಟ.
ಕೋಡಿ ನೀನು ಗಡಿ ಕೋಡಿ ಕಟ್ಟಿಸಿದೆ ಗುಮಟ ಕಟ್ಟಿಸಿದೆ ಗುಮಟ. ಆ
ಒಂದ್ಮನೆ ಸ್ಥಳ ನಿನ್ನ ಸ್ವಯಂ ಬಿಂಬದಾನ.
ಬ್ರಹ್ಮದನ ಆಟ ಆಗಿಯಾಗ ಆಗಿಯಾಗ.
ಹಾ, ಮತ್ತೇನು ಕೇಳ್ತಾರ ತಮ್ಮ?
ಏನಂತ್ರಿವ?
ಯಮ ಪೂರ್ಕ ಹೊಂಟಿ ಗಡಿ ಬಿಡಿ ಕುದುರೆಗೆ ಹಾಕಿ ತಡಿ ಹೊತ್ರ ಶಾಲ ಜೋಡಿ.
ಹೌದವ್ವ.
ಏನೋ ನಿನ್ನ ಜೀವಾತ್ಮಕ್ಕಾದ್ರೂ ಸಹಿತ
ಹಾ, ಹೌದ್ರಿ.
ತಮ್ಮ ನನ್ನ ಆಧೀನದೊಳಗ ನೀ ಅದಿ, ನಿನ್ನ ಒಳಗ ನಾ ಇದ್ದಕ್ಕೆ ಅಲ್ಲ.
ಹೌದು ಹೌದ್ರಿ.
ನಾ ಬೇಕಂತೇಳಿ ಬಂದವ್ ನೀ ಬೇಕಂತ ಬಂದಕ್ಕಿ ನಾ ಅಲ್ಲ.
ಅಲ್ಲ ಅಲ್ರಿವ.
ನನ್ನ ಕೈಯಾನ ಆಳಂದಿಲ್ಲ.
ಹೌದ್.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ.
ಹೌದು.
ಹಿಂಗ
ಸ್ವತಃ ನಿಮ್ಮ ಬಾಯಿಲೇ ಹೇಳ್ರಿ ನೀವ.
ಏ ಹೇಳಿರ್ಲೆ.
ಅಂಡಜ, ಪಿಂಡಜ, ಜಲಜ, ಉದ್ಬೀಜ ಇವ ನಾಲ್ಕುದ್ರ ಅರ್ಥರೇ ಗೊತ್ತೈತಿ ನಿಮ್ಮ ಗಂಡಾಡವ್ರಿಗೆ.
ಹೌದ. ಏ ಗುರುತಿಲ್ಲ, ಸುಮ್ಮ ಹಂಗ ಹಾಡವ.
ಅಂಡಜ ಅಂದ್ರೆ ಏನು?
ಹಾ,
ಏನ್ರಿವ?
ತತ್ತಿ ಒಳಗ ಹುಟ್ಟಿದಕ್ಕಾಗಿ ಅಂಡಜ.
ಹೌದ್.
ಅಂಡಜ ಅಂದಾರ.
ಏನ ಪಿಂಡಜ ಅಂದ್ರ ಗರ್ಭದೊಳಗ ಜನ್ಮ ತಾಳೋದಕ್ಕ ಪಿಂಡಜ.
ಅದು ಯಾವದ್ರಿ? ಪೆಂಡಜ, ಪೆಂಡಜ.
ಏನ ಉದ್ಬೀಜ?
ಹೌದು. ಅದು ಯಾವ್ರಿ?
ಭೂಮಿ ಒಳಗ ಹುಟ್ಟೋದಕ್ಕ ಉದ್ಬೀಜ.
ಹೌದು, ಗಿಡ ಗಂಟಿ ಇವೆಲ್ಲ ಉದ್ಬೀಜ.
ಏನ ಜಲಜ?
ಅದು ಯಾವದ್ರಿ?
ಹಾವ, ಚೋಳ, ಕಪ್ಪಿ, ಮೇನ ವಾಸ ಮಾಡುವಂತ ಠಿಕಾಣ ಜಲಜ ಅಂದ್ರ ಜಲ ಅಂದ್ರ ನೀರ.
ಹಾ, ನೀರ,
ಜಲದೊಳಗ ಹುಟ್ಟುದ ಹಾವ, ಕಪ್ಪಿ, ಮೇನ, ಚೋಳ ಇದು ಜಲಜ.
ಜಲಜ.
ಗಿಡ ಗಂಟಿ ಇವೇನು ಹುಟ್ಟತೈತಿ ಇದು ಉದ್ಬೀಜ.
ಇದು ಉಜ್ಬೀಜ, ಉದ್ಬೀಜ.
ನಮ್ಮ ನಿಮ್ಮಂತ ನರ ಮಾನವ್ರು ಹುಟ್ಟುದು ಇದು ಪಿಂಡಜ.
ಹಾ, ಪಿಂಡಜ, ಪಿಂಡಜ.
ಏನ ಅಂಡಜ ಅಂದ್ರ ಏನು?
ಹಾ,
ಹಕ್ಕಿ ಪಕ್ಷಿಗಳ ಹುಟ್ಟುದ ತತ್ತಿ ಒಳಗ ಹುಟ್ಟುದಕ್ಕೂ ಇದು ಅಂಡಜ.
ಅಂಡಜ ಅಂದಾರ ಖರೆ ಅದವ.
ಅಂಡಜ ಅಂದ್ರೆ ಹೆಣ್ಣ, ಪಿಂಡಜ ಅಂದ್ರೆ ಹೆಣ್ಣ, ಜಲಜ ಅಂದ್ರೆ ಹೆಣ್ಣ, ಉದ್ಬೀಜ ಅಂದ್ರೆ ಹೆಣ್ಣ.
ಹೌದು. ಹೆಣ್ಣದ, ಹೆಣ್ಣದ, ಹೆಣ್ಣದವ.
ಇದ್ರಾಗ ನಿಂದೈತಿ ಏನ್ ನಿಂದ ಏನೈತಿ ಅಣ್ಣ?
ಏನದು ತಮ್ಮ?
ಏ ಏನೋ ಪಾಲ್ ಇಲ್ರಿ.
ಇವ್ ನಾಲ್ಕು ನಾನು,
ಹ,
ಹೌದ್
ಮ ಇದ್ರಾಗ ನಿಂದ ಏನೈತಿ?
ಇಲ್ಲವ, ಏನೂ ಇಲ್ಲ ಒಂದು.
ಹಂಗ ನಾ ನಿನ್ನ ಕೈಯ ನಾಳ ಅಲ್ಲ, ನೀನು ಹಿಂದಕಿನ ಜಲಮದಾಗ ಮಾಡಿರುವಂತ ನಿನ್ನ ಕರ್ಮ ಕಳ್ಕೊಲಕ ನೀನಾಗೆ ಹುಡುಕ್ಯಾಡ್ಕೋತ ಬಂದಿ ನಾನು.
ಹಾ ಹಾ, ಅಲ್ಲ. ಹೌದು ಹೌದು.
ಹೌದು ಹೌದು
ಇದು ಅಂತರಂಗದನ ಸುದ್ದಿ ಹೇಳತ್ತಿ ನಿನಗೆ.
ಹೇಳ್ರಿ ಹೇಳ್ರಿ, ಬಿಡಿ ಹೇಳ್ರಿ ಅವ್ರಿಗೆ.
ಏನೋ ನಿನ್ನ ಹಿಂದಕಿನ ಜನ್ಮದಾನ ಮಾಡಿರುವಂತ ಕರ್ಮ ಕಳ್ಕೊಲಾಕ ಎಲ್ಲೈತಿ ಇದು ನನ್ನ ಶರೀರ, ಎಲ್ಲೈತಿ ನನ್ನ ಮನಿ?
ಹೌದವಾ? ಕರ್ಮ, ಕರ್ಮ. ಹಾ ಹಾ, ಅಲ್ಲಿಂದ ಧನಿ
ಮೊದಲ ಮನಿ ಆಮ್ಯಾಲ ಮದರಿ ಧನಿ. ಎಲ್ಲಿದ್ಯೋ ತಮ್ಮ?
ಫನಿ
ನಾ ಬಂದ್ ನಾ ಬೇಕಾಗಿ ನೀ ಬಂದಿ,
ಖರೆ.
ಹೌದು
ಏನ್ ನಾನಾಗಿ ಅದು ನಿನ್ನ ಕರೆಸೇನೋ?
ಇಲ್ಲವಾ?
ಕರಿಲಾರ್ದವ್ರ ಮನೆಗೆ ಕಳಸ್ಗಿತ್ತಾಗಿ ಬರು ಚಟ ಅದ ನಿಮ್ಮ ಗಂಡ ಹಾಡವ್ರಿಗೆ.
ಹೌದು, ಅದಾವ.
ಹೌದು ಹೌದ್ರಲ್ಲೇ.
ನೋಡ್ರಿ, ಜೀವಾತ್ಮನ ಯಾರೇ ಕರೆಸ್ಯಾರನ?
ಇಲ್ಲವ, ಕರ್ಸಿಲ್ಲ.
ಇಲ್ಲ ಇಲ್ಲ.
ಇಲ್ಲ, ನೀನಾಗೆ ಬಂದಿ.
ಹಾ ಹಾ, ನಾನಾಗಿ ಬಂದಾನ.
ಅದಕ್ಕೊಂದು ಮಾತು ಹೇಳ್ತೀನಿ, ಜೀವಾತ್ಮ ಅಂದ್ರೆ ಹೆಂಗ ತಮ್ಮ?
ಏನಂತವ? ಹೆಂಗವ?
ಮನಿ ಮುಂದೆ ಸಾಕಿರುವಂತದ ಒಂದು ನಾಯಿ ಇದ್ದಂಗಿದು,
ಏನೋ ಒಂದು ಸೈರ್ಯ ನಾಯಿ ಇದ್ದಂಗ.
ಒಂದು ಸೈರ್ಯದ ನಾಯಿ ಇದ್ದಂಗ.
ಹೌದು, ಹೆಂಗವ?
ಇಲ್ಲೊಬ್ಬರ ಮನಿ ಮುಂದೆ ರೊಟ್ಟಿ ಒಗದ್ರಂದ್ರ ಆ ನಾಯಿಗೆ ಹೊಟ್ಟಿ ತುಂಬದಿದ್ರೆ ಮತ್ತ ಮತ್ತೊಂದು ಮನಿ ತಿರುಗ್ತದ.
ಹಾ, ಏನ್ ಮಾಡ್ತದೆ? ಹೌದು,
ಅಲ್ಲಿ ಹೊಟ್ಟಿ ತುಂಬಲಿಕ್ಕ ಮತ್ತ ಮತ್ತೊಂದು ಮನಿ ತಿರುಗತೈತಿ.
ಮತ್ತೊಂದು ಮನೆ ಹೋಗ್ತದ,
ಮತ್ತ ಅಲ್ಲಿ ಹೊಟ್ಟಿ ತುಂಬಲಿಕ್ಕ ಮತ್ತ ಮತ್ತೊಂದು ಮನಿ ತಿರುಗ್ತದ.
ಹಂಗೆ ತಿರುಗುದೆ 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 ತಿರುಗುದೆ.
ಮತ್ತೊಂದ ಮಗದೊಂದ ಇನ್ನೊಂದ ತಂದೊಂದ ನಂದೊಂದ ಅಂತೇಳಿ ಹೆಂಗ ನಾಯಿ ಹೊಟ್ಟೆ ತುಂಬು ತನಕ ತಿರುಗತದಲ್ಲ, ಹಂಗ ನಿನ್ನ ಜೀವಾತ್ಮ.
ಹಾ ಹೌದು ಹೌದು ಹೌದು. ಹಾ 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 ಹಾ
ನಾಯಿ, ಕುದುರಿ, ಕತ್ತಿ, ಕಪ್ಪಿ, ಮೀನ್ ಇದೆಲ್ಲ ಥರ ತಾಳಿ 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 ಶ್ರೇಷ್ಠವಾದ ಮಾವ ಮಾನವ ಜನ್ಮಕ್ಕೆ ಬಂದದಿ.
ಆಗ್ಯದ. ಅದ ಜನ್ಮ ಶ್ರೇ ಬಂದದ ಬಂದ ಇವ್ರ ಜೀವಾತ್ಮ.
ಅದನ್ನೆಲ್ಲ ತಿರುಗಿ ಅದಕ್ಕ ತಮ್ಮ
ಹ
ಏನಂತಾರೆ ಜ್ಞಾನಿಗಳು?
ನಾಯಿಗತ್ಲೆ ಮನುಷ್ಯಾಗ ಒದರ್ಲಾಕ್ ಬರ್ತದ, ಕತ್ತಿಗತ್ಲೆ ಒದರ್ಲಾಕ್ ಬರ್ತೈತಿ, ಕಾಗಿಗತ್ಲೆ ಒದರ್ಲಾಕ್ ಬರ್ತೈತಿ.
ಬರ್ತದೆ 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 ಬರ್ತದೆ,
ಕರೆ ಆ ಕಾಗಿಗೆ ನಮಗತ್ಲೆ ಮಾತಾಡ್ಲಾಕ್ ಬರ್ತೈತೇನು?
ಬರಂಗಿಲ್ಲವ.
ಯಾಕೆ ಬರಂಗಿಲ್ಲ?
ಹಾ,
ಅದ್ರದ್ದು ಇನ್ನೂ ಒಂದು ಜನ್ಮ ಅದ ಮುಗುದಿಲ್ಲ, ಅದನ್ನ ಮುಗಿಸಿಲಿ ಬರ್ಬೇಕಲ್ಲ.
ಇನ್ನ ಮುಗುದಿಲ್ಲ ಅಂತ್ಯದ, ಬಂದ ಬಳಕ ಬರ್ತದ.
ನಾವು ಅದನ್ನೆಲ್ಲ ತಿರುಗೇದಿವನಂಟ್ಲೆ ಹತ್ತರಂಗ ನಾವು ಒದರ್ಲಾತಿದೀವಿ.
ಹ, ಮಾಡ್ಲಿಕ್ಕೆ ಬರ್ತದ ಮಾಡ್ಲಿಕ್ಕೆ ಬರ್ತದ.
ಬರೋಬರಿ.
ಅದಕ್ಕೆ ಬಸವಣ್ಣ ನೀ ಬೇಕಾಗ್ಯತ್ತ ನಾ ಬಂದಿಲ್ಲ, ನಾ ಬೇಕಾಗಿ ನೀ ಬಂದಿ ಅಂದ್ರೆ ನೀ ನನ್ನ ಕೈಯಾಗಿ ನಾಳೆ.
ಹೌದವ? ಹಾ ಹಾ. ಆಳ
ಹೌದಲ್ಲ?
ಯಾರ ಮನ್ಯಾಗರಿ ಬಂದ ಕಮ್ಮಗ ಒಳಗ ಕೂತ ಕಮ್ಮಗ ಹಾಲ ಹೈನ ಉಂಡಾನ ಮಗ ಏ ಕಿಸ್ಕಾ ಗರ್ ಹೇ ಅಂದಾರಂಟ್ಲೆ ಇದು ಹಮಾರ ಗರ್ ಹೇ ಅದ ನೀವು ಮಾಸ್ಯಾಳ ಊರಾಗ.
ಒಳಗೆ ಸೇರಿ ಹಮಾರ ಗರ್.
ಮದ್ರಿ ಬಸ್ಸು.
ಹೌದು ಹೌದು ಹೌದು, ಸರಿ ಅದವ. ಹಾ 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 ಹಂಗ
ಯಾಕೋ ತಮ್ಮ
ಏ
ಮಾಡಿಬೇಡ್ರಿ.
ಸುಮ್ಮ ಇರ್ಲಾಕ ಒಂದ ನಿನಗ ಜಾಗ ಕೊಟ್ಟಿ,
ಹೌದು
ಖರೆ
ಬಾಡಿಗೆ ಎತ್ತಿನಂಗ ದುಡಿ, ಹೇಳಲಾರ್ದ ಸುಮ್ಮ ನಡಿ.
ನಡಿ.
ಹೌದು ಹೌದಲ್ಲ?
ಹೌದು.
ದುಡಿಯಬೇಕ.
ಏ ದುಡಿಬೇಕು.
ಹಾ ಹಾ ಹಾ
ಆಕೆ ಮಾತ ಬಡ್ಡಿ ಮುಟ್ಟಬೇಕಲ್ಲ, ಬಡ್ಡಿ ಮುಟ್ಟಿಸ್ಕೋಬೇಕಾಯ್ತಿ.
ಹಾ ಹಾ ಕೊಟ್ಟು ಹೋಗೋಣ.
ಗಂಟನಕ ಗಂಟಂತೂ ನಿಮ್ಮ ಅಪ್ಪಗೆ ಮುಟ್ಟಿಲ್ಲ, ಬಡ್ಡಿ ನೀರೇ ಮುಟ್ಟಿಸಿ ಹೋಗತ್ತನ್ನ.
ಅದೇ ಹೌದು. ಹಾ ಹೋಗ್ತಾನಲ್ರಿ, ಕೊಡ್ತಾನ ಹೇಳ್ರಿ.
ಅದಕ್ಕೆ ಒಂದ್ ಮಾತು ಕೇಳ್ಬೇಕಾಗ್ಯದ. ಅವರು ಏನೋ ಒಂದ್ ದಂಡ ರುಂಡ ಕೇಳ್ರಿ, ಚೌಡೇಶ್ವರಿದ್ ಕೇಳ್ರನ,
ಏನ? ಹೌದು ಹಾ ಹೌದು, ಚೌಡೇಶ್ವರಿ.
ಹೌದು.
ಹಾ ಹಾ ಹಾ
ಚೌಡೇಶ್ವರಿದ್ ಕೇಳ್ರನ ಅಂದ್ರ ಏನು, ದಂಡ ಒತ್ತಾಟಿ ರುಂಡ ಒತ್ತಾಟಿ ಇವ ಏನಾಗಿ ಉಳ್ದಾವ ಅಂತ ಕೇಳ್ತಾರ ಅವ್ರು.
ಹಾ ರುಂಡ್ ಇಲ್ಲಿ ಬಿದ್ದದ. ಹಾ ಹಾ ಕೇಳ್ತಾರೆ ಕೇಳ್ತಾರೆ, ಹೇಳ್ರಿ ಹೇಳ್ರಿ.
ತಮ್ಮ ದಂಡ ರುಂಡ ಕಡ್ಯಾಕಾಗಿ ಬೀಳ್ಬೇಕಾದ್ರ ಅದರ ಮರ್ಮ ಬ್ಯಾರೆ ಐತಿ.
ಅದು ತಗದ್ ಬೇರೆ ಅದ್ರಿ.
ಯಾವ ಚೌಡೇಶ್ವರಿ ತಮ್ಮ ವೀರಭದ್ರ.
ಯಾವ್ರಿ? ವೀರಭದ್ರ.
ಯಾರ ತಮ್ಮಿವ?
ಹಾ ಚೌಡೇಶ್ವರಿ ತಮ್ಮ
ಚೌಡೇಶ್ವರಿ ತಮ್ಮ. ಅದಕ್ಕೆ ತಮ್ಮ ಹೇಳ್ತಾಳ, ತಮ್ಮ ದೈತ್ಯರ ರಕ್ತ ಒಂದ್ ಹನಿ ಭೂಮಿ ತಲೆ ಮ್ಯಾಗ ಬಿದ್ರ ಸಾವಿರ ರಾಕ್ಷಸ ಉತ್ಪನ್ನ ಆಗ್ತಾರ.
ಏನಂತ್ರಿ? ಹಾ ಹೌದು, ಹಾಕ್ತವೆ.
ನೀನು ದೈತ್ಯರನ್ನ ಮರ್ದನ ಮಾಡ್ಕೋತ ಮುಂದ ನಡಿ, ಆ ರಕ್ತ ನೆಲಕ್ಕ ಬೀಳಾರ್ದಂಗ ರಕ್ತ ಎಲ್ಲ ಕುಡ್ಕೋತ ನಾ ಬೆನ್ನ ಹತ್ತನ ಅಂತೇಳಿ ತಮ್ಮಗ ಮುಂದ ಕಡಿಲಾಕ ಹಚ್ಚಿಳು.
ಹಾ ಮುಂದೆ ನಡಿ, ನಾ ಹಿಂದ ನಾಲಿಗೆ ಹಚ್ಚಿ ನೆಕ್ತೀನಿ. ಹೌದು, ಕಡಿಲಾಗ ಬಿಟ್ಟಾಳ.
ತಾ ಹಿಂದ ರಕ್ತ ನುಂಗ್ಲಾಕ ಹತ್ತಳು.
ಹಾ ಹೌದು, ನೆಗಲಕತ್ಲು.
ಆ ರಕ್ತ ನುಂಗ್ಲಾಕ ಹತ್ತಳು. ಒಂದ್ ಅಗದಾತ್ರಿ ಆ ದೈತ್ಯನ ರಕ್ತ ವೀರಭದ್ರನ ಹಿಂಬಡದ ಮೇಲೆ ಬಂದು ಬಿತ್ತ ರಕ್ತ.
ಏನಾತವ? ಹೌದು, ಒಂದ್ ಹನಿ ಬಿದ್ದದ
ಒಂದ್ ಹನಿ ರಕ್ತ ಹಿಂದ ಹಿಂಬಡದ ಮ್ಯಾಲ ಬಿತ್ತು.
ಹತ್ತಿದಾಗ
ಅವಾಗ ಹಿಂದ ನಿಂತ ಚೌಡೇಶ್ವರಿ ನೋಡ್ಲಾತಿಳು, ನಮ್ಮ ತಮ್ಮ ಮುಂದ ಮರ್ದನ ಮಾಡ್ಲಕತ್ಯಾನ, ಅವನ ಹಿಂಬಡದ ಮ್ಯಾಗ ರಕ್ತ ಬಿದ್ದೈತಿ ಅಂದ್ರೆ ಇಲ್ಲೊಂದು ಉದಿ ಆಗತೈತಿ ಅಂತ ಹೇಳಿ ತನ್ನ ನಾಲಿಗೆ ಹಚ್ಚಿ ಆ ತಮ್ಮನ ಕಾಲ ಮೇಲೆ ಉದಿ ಆಗ್ತಾನತ್ತ ನೆಕ್ಕಲಕ್ ಹೋದಳು.
ಏನಂತಾಳವಾಗ? ಹಿಂದೆ ನೋಡಿಲ್ಲ. ಹೌದು, ಹೇ ಹೌದು, ಅವಾಗ
ಅವಾಗ ನೀವು ವೀರಭದ್ರ ಮುಂದೆ ಮಾರಿ ಮಾಡಿ ಹೊಡಿತಿದ್ದ.
ಹೊಡಿತಿದ್ದ ಹೊಡಿತಿದ್ದ
ಯಾವ್ದೋ ರಾಕ್ಷಸ ಬಂದು ನನ್ನ ಕಾಲ ಮುರ್ಕೊಂಡ ತಿತ್ತೈತಿ ಅಂತ ಹೇಳಿ ಹಿಂದ ಹೊಳ್ಳಿ ನೋಡ್ಲಿಲ್ಲವ.
ಹಿಡ್ದದ. ನೋಡ್ಲಿಲ್ಲ ನೋಡ್ಲಿಲ್ಲ.
ತನ್ನ ಕೈ ಒಳಗಿನ ತಲವಾರ ತಗೊಂಡು ಹಿಂದೆ ಬೀಸಿ ಬಿಟ್ಟ.
ಹಿಂದೆ ಬೀಸಿ ಬೀಸಿ ಬಿಟ್ಟ ಬೀಸಿ ಬಿಟ್ಟ.
ರುಂಡ ಒತ್ತಾಟಿ ದಂಡ ಒತ್ತಾಟಿ ಬಿತ್ತ.
ದಂಡ ದೊಡ್ಡಾಯ್ತು.
ಅವ ಏನ್ ಆಗ್ಯಾವತ್ತ ಕೇಳ್ತಾರ ಅವ್ರು.
ಏನಾಗ್ಯಾವ ಈಗ ಕಲಿಯುವುದಾಗ?
ಹಳ್ಳಿ ವೀರಭದ್ರ ಒಂದು ಮಾತು ಹೇಳ್ಯಾನಲ್ಲಿ, ಅಕ್ಕ ತಿಳಿದೋ ತಿಳಿಲಾರ್ದೋ ನನ್ನ ಕಡೆ ತಪ್ಪಾಗೈತಿ, ನಾ ಹೊಡಿಬೇಕಂತ ಹೇಳಿ ನಿನ್ನ ಹೊಡೆದಿಲ್ಲ.
ಏನಂತವ? ಹಾ ಹೊಡೆದಿಲ್ಲವಾ?
ಯಾವ್ದೋ ದೈತ್ಯ ಬಂದತಿ ಅಂತ ಹೊಡೆದನಿ.
ಹೌದು.
ಆದ್ರೂ ಜಗತ್ತಿನೊಳಗೆ ನಿನ್ನ ರುಂಡಕ್ಕೂ ಪೂಜೆ ಆಗಬೇಕು, ದಂಡಕ್ಕೂ ಪೂಜೆ ಆಗಬೇಕು.
ನಿಂದು ಆಯ್ತು, ಹೌದು ಹೌದು ಬಂದದವ.
ಅಲ್ಲಿ ಹಿಡ್ಕೊಂಡು ಒಂದು ಹೆಸರು ಬಂದತ್ರಿ. ಚಂಡ ಚೌಡೇಶ್ವರಿ ಆಗೈತಿ, ದಂಡ ಬನಶಂಕರಿ ಆಗೈತಿ.
ಹೌದು. ಏನು ಬನಶಂಕರಿ ಬನಶಂಕರಿ
ನೀ ಕೇಳಿರುವಂತ ಪ್ರಶ್ನೆಗೆ ಉತ್ತರ ಬಿಡುಗಡೆ ಆಗೈತಿ.
ಇಲ್ಲೇ ಅದ ನೋಡು.
ಹೌದು.
ನಡಿಲಿ ಸಣ್ಣ.
ಹೋಗಲ್ರಿ. ಅದು.
ಮೂರ ಯುಗದ ಮಾಡಿದಿ ಬಳಕಿ.